ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ವೆಂಕಟೇಶ್ವರನ ಒಂದು ಚಿತ್ರ. ಇದನ್ನ ಚಿತ್ರ ಮತ್ತು ಪ್ರತಿಮೆ ಎರಡರ ಮಧ್ಯ ಅಂತ ಹೇಳ್ಬೋದು. ಎಕ್ಸ್ಪರ್ಟ್ಸ್ ಹೇಳಿದಾಗೆ ಇದು ಮೈಸೂರು ಶೈಲಿಯ ಮತ್ತು ತಂಜಾವೂರು ಶೈಲಿಯ ಮಿಶ್ರಣದಿಂದ ಮಾಡಿದಂಥ ಪ್ರತಿಮೆಯೂ ಹೌದಾದ, ಚಿತ್ರವೂ ಹೌದಾದ ಒಂದು ಮಧ್ಯದಲ್ಲಿರ್ತಕ್ಕಂಥ ಒಂದು ಕೃತಿ. ಇದ್ರ ಮೇಲೆ ನೀವು ನೋಡಿದಿರಲ್ಲ, ಅದು ಸಂಪೂರ್ಣ ಬಂಗಾರದಿಂದ ಮಾಡಿದ್ದು. ಇದು ಅಜಮಾಸು ಕೃಷ್ಣದೇವರಾಯನ ಕಾಲವಾದ ಮೇಲೆ ಬಂದಿದೆ. ಯಾಕೆಂತಂದ್ರೆ ತಿರುಪತಿಯನ್ನು ಸಮೃದ್ಧಗೊಳಿಸಿದವನು ಕೃಷ್ಣದೇವರಾಯ. 1600 ಆನೆಗಳ ಮೇಲೆ ಸಂಪತ್ತನ್ನು ವಿಜಯನಗರದಿಂದ ತಿರುಪತಿಗೆ ಕಳಿಸಿ ತಿಮ್ಮಪ್ಪನನ್ನ ಶ್ರೀರಿತಿ ನಿವಾಸ ಅಂತ ಮಾಡಿದವನೇ ಕೃಷ್ಣದೇವರಾಯ. ಸೊ ಕೃಷ್ಣದೇವರಾಯನ ಕಾಲದ್ದು ಆಗಿದ್ದಿರಬಹುದು, ಅದರ ನಂತರ ಕಾಲದ್ದಾಗಿರಬಹುದು. ವೀರ ವೆಂಕಟಪತಿ ರಾಯರು, ಹಳೆಯ ರಾಮರಾಯರು ಎಲ್ಲರೂ ಅಪಾರವಾದಂಥ ಸೇವೆ, ತಿರುಮಲ ರಾಯರು ಎಲ್ಲರೂ ಅಪಾರವಾದಂಥ ಸೇವೆಯನ್ನು ತಿರುಪತಿಗೆ ಮಾಡಿರಲಾಗಿ ಅವರ ಯಾರದ್ದೋ ಒಬ್ಬರ ಕಾಲದಲ್ಲಿ ಆಗಿದ್ದಿರಬಹುದಾದಂಥ ಅನನ್ಯವಾದಂಥ ಕೃತಿಯನ್ನ ಈ ತಂಡ ರಕ್ಷಣೆ ಮಾಡಿದೆ. ತೊಗಲುಗೊಂಬೆ ಆಟದಲ್ಲಿ ಬರುವಂಥ ಎಲ್ಲ ಪೌರಾಣಿಕ ಪಾತ್ರಗಳಲ್ಲಿ ಎರಡು ವಿಧ, ಒಂದು ದಾನವರು, ಇನ್ನೊಂದು ದೇವತೆಗಳು. ದೇವತೆಗಳಿಗೆ ಇವರು ಮೇಕೆಯ ಚರ್ಮವನ್ನು, ಜಿಂಕೆಯ ಚರ್ಮವನ್ನು ಉಪಯೋಗಿಸಿದರೆ, ದಾನವರ ಗೊಂಬೆಗಳಿಗೆ ಎಮ್ಮೆಯ ಕೋಣಗಳ ಚರ್ಮವನ್ನು ಉಪಯೋಗಿಸ್ತಾ ಇದ್ರು. ನೋಡ್ರಿ, ದಾನವರಿಗೆ ಕೋಣದ ಚರ್ಮ, ದೇವತೆಗಳಿಗೆ ಜಿಂಕೆಯ ಚರ್ಮ. ಅಲ್ಲೇನೆ ಬೈಫರ್ಕೇಶನ್ ಮಾಡ್ತಾ ಇದ್ರು ಇವರು. ದಾನವರು ಮತ್ತು ದೇವತೆಗಳು ಮತ್ತು ಅವರ ನಡುವೆ ನಡೆಯುತ್ತಿದ್ದಂಥ ಯುದ್ಧಗಳು. ಅವತ್ತಿನ ಕಾಲದಲ್ಲಿ ಪೌರಾಣಿಕ ಕಥೆಗಳನ್ನು ಕಣ್ಣಿಗೆ ಕಟ್ಟುವಂತೆ ತೋರಿಸ್ತಿದ್ದಂಥ ಕಲಾವಿದರು, ತೊಗಲುಗೊಂಬೆ ಆಡಿಸ್ತಾ ಇದ್ದಂಥವ್ರು ಎಲ್ಲ ಈಗ ಹೊರಟೋಗಿದ್ದಾರೆ. ಒಬ್ಬರೋ ಇಬ್ಬರೋ ಉಳ್ಕೊಂಡಿರ್ಬೋದು. ಆದರೆ ಮುಂದಿನ ಜನಾಂಗಕ್ಕೆ ತೊಗಲುಗೊಂಬೆ ಆಟ ಅನ್ನೋದೊಂದಿತ್ತು ನಮ್ಮ ಕಾಲದಲ್ಲಿ ಅನ್ನೋದನ್ನು ತೋರಿಸ್ಲಿಕ್ಕಾಗಿ ಇವರು ಇದನ್ನು ಬಹಳ ಸೊಗಸಾಗಿ ಸಂರಕ್ಷಣೆ ಮಾಡಿದ್ದಾರೆ. ಸ್ನೇಹಿತರೆ, ಮತ್ತೊಂದು ಅದ್ಭುತ ರೋಮಾಂಚಕವಾದಂಥ ಮೂರ್ತಿಯನ್ನು ನಾನು ತೋರಿಸ್ತಾ ಇದ್ದೀನಿ. ಶಿರಸಿಯ ಮಾರಿಕಾಂಬೆ ಉತ್ಸವ ಮೂರ್ತಿ, ಶಿರಸಿ ಮಾರಿಕಾಂಬೆಯ ಉತ್ಸವ ಮೂರ್ತಿ ಶಿರಸಿಯಿಂದ ತಂದು ಇದನ್ನ ಸಂರಕ್ಷಣೆ ಮಾಡಿದ್ದಾರೆ. ನೋಡ್ರಿ ಮಾರಿಕಾಂಬನ್, ನೋಡ್ರಿ ನೋಡ್ರಿ ಹೆಂಗಿದ್ದಾಳೆ. ತೋರಿಸಿ ಬ್ರಿಜೇಶ್ ಇದನ್ನ, ಇಲ್ಲಿ ನೋಡಿ ತೋರಿಸಿ.
ಶಿರ್ಸಿ ಮಾರಿಕಾಂಬ ಉತ್ಸವ ಮೂರ್ತಿ ರೀ, ಹೆಂಗಿದೆ ನೋಡ್ರಿ. ರೋಮಾಂಚನ ಆಗುತ್ತಲ್ವಾ? ಲೈಟ್ ಎಲ್ಲ ಆಫ್ ಮಾಡ್ಬಿಟ್ಟು ಇದನ್ನ ನೋಡ್ಬಿಟ್ರೆ ಭಯನೇ ಆಗೋಗುತ್ತೆ. <laughs> ಅದ್ಭುತವಾದಂಥ ಕಲೆಕ್ಷನ್ನು. ಮತ್ತು ಇಲ್ಲಿರತಕ್ಕಂಥ ಎಲ್ಲ ಮೂರ್ತಿಗಳು ಭೂತಾರಾಧನೆಗೆ, ಕರಾವಳಿಯ ಭೂತಾರಾಧನೆಗೆ ಸಂಬಂಧಪಟ್ಟಂಥ ಮೂರ್ತಿಗಳನ್ನ ಕಲೆಕ್ಟ್ ಮಾಡಿದ್ದಾರೆ, ಅದನ್ನ ಸಂರಕ್ಷಣೆ ಮಾಡ್ತಾ ಇದ್ದಾರೆ ನೋಡ್ರಿ. ಇನ್ನೊಂದ್ಸಲಿ ಶಿರ್ಸಿ ಮಾರಿಕಾಂಬನ ತೋರಿಸಿ Brijesh. Okay, can you explain me what is this?
So this is a leather puppet.
Okay.
And this is how we have received the object.
Okay.
And it has a lot of undulations. One of the scholar from IIH, she has come here and worked on this as a dissertation object. It took 4 months to really flatten it, and with a very sensitive method so that not it won't break up. So in this one, she has also done research, like which kind of hide it is. With the grains, we can see in microscope, under microscope, in the grains, we can see that it's a goat hide. And you can also see the kind of construction lines are there, like how the artist has created the drawings first and then color was applied later on. Other than that, Mr. Gundu Raju has come here, who's the 7th generation artist. He has come and explained all the objects, about all the objects and the history behind the objects. So he's the one who has told us that there are different kind of hides has been used for different kind of characters. For example, for gods, deer hide, something flexible has been used, and for demons, buffalo hide is being used. There are different other techniques as well that he has explained us. Other than
Can you explain how old is this?
So if it's a deer hide, the approximate age could go till 200 years. And if it's a goat hide, then still, if we, the way the time it has, we got the accession, we got the puppets, it can still be 100 to 60, we can say.
Okay.
Yeah.
That's all.
Yeah.
Thank you. ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಾ, ನಾವೆಲ್ಲ ಮರೆತೇ ಹೋದಂಥ, ಈಗಿನ ಜನರೇಷನ್ಗಂತೂ ಅದರ ಬಗ್ಗೆ ಊಹೆನೂ ಮಾಡೋಕ್ಕಾಗ್ದಿರುವಂಥ ತೊಗಲು ಗೊಂಬೆಯ ಆಟದ ಪಳೆಯುಳಿಕೆಗಳನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ. ಅಜಮಾಸು 2 ಶತಮಾನಗಳಷ್ಟು ಹಿಂದಿನ ತೊಗಲು ಗೊಂಬೆಯ ಆಟದ ಗೊಂಬೆಗಳನ್ನು ಸಂರಕ್ಷಣೆ ಮಾಡಿದ್ದಾರೆ ಈ ತಂಡ. ನೋಡ್ರಿ, ಎಷ್ಟು ಚೆನ್ನಾಗಿ ಸಂರಕ್ಷಣೆ ಮಾಡಿದ್ದಾರೆ. ಇದು ಸಿಕ್ಕಿದಾಗ ಇದು ಬಹಳ ಕಳೆದು ಹೋಗುವಂಥ ಪರಿಸ್ಥಿತಿಯಲ್ಲಿ, ಉದುರಿ ಹೋಗಿ ಇದನ್ನೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗುವಂಥ ಪರಿಸ್ಥಿತಿಯಲ್ಲಿದ್ದಂಥ ಸಂದರ್ಭದಲ್ಲಿ ಇದನ್ನ ತಗೊಂಡು ಬಂದಂಥ ಈ ತಂಡ ಇಷ್ಟು ಚೆನ್ನಾಗಿ ಸಂರಕ್ಷಣೆ ಮಾಡಿದೆ. ಬಹಳ ಕುತೂಹಲಕರವಾದಂಥ ಅಂಶ ಅಂದರೆ, ತೊಗಲುಗೊಂಬೆ ಆಟದಲ್ಲಿ ಬರುವಂಥ ಎಲ್ಲ ಪೌರಾಣಿಕ ಪಾತ್ರಗಳಲ್ಲಿ ಎರಡು ವಿಧ, ಒಂದು ದಾನವರು, ಇನ್ನೊಂದು ದೇವತೆಗಳು. ದೇವತೆಗಳಿಗೆ ಇವರು ಮೇಕೆಯ ಚರ್ಮವನ್ನು, ಜಿಂಕೆಯ ಚರ್ಮವನ್ನು ಉಪಯೋಗಿಸಿದರೆ, ದಾನವರ ಗೊಂಬೆಗಳಿಗೆ ಎಮ್ಮೆಯ ಕೋಣಗಳ ಚರ್ಮವನ್ನು ಉಪಯೋಗಿಸ್ತಾ ಇದ್ರು. ನೋಡ್ರಿ, ದಾನವರಿಗೆ ಕೋಣದ ಚರ್ಮ, ದೇವತೆಗಳಿಗೆ ಜಿಂಕೆಯ ಚರ್ಮ. ಅಲ್ಲೇನೆ ಬೈಫರ್ಕೇಶನ್ ಮಾಡ್ತಾ ಇದ್ರು ಇವರು. ದಾನವರು ಮತ್ತು ದೇವತೆಗಳು ಮತ್ತು ಅವರ ನಡುವೆ ನಡೆಯುತ್ತಿದ್ದಂಥ ಯುದ್ಧಗಳು. ಅವತ್ತಿನ ಕಾಲದಲ್ಲಿ ಪೌರಾಣಿಕ ಕಥೆಗಳನ್ನ ಕಣ್ಣಿಗೆ ಕಟ್ಟುವಂತೆ ತೋರಿಸ್ತಿದ್ದಂಥ ಕಲಾವಿದರು, ತೊಗಲುಗೊಂಬೆ ಆಡಿಸ್ತಾ ಇದ್ದಂಥವ್ರು ಎಲ್ಲ ಈಗ ಹೊರಟೋಗಿದ್ದಾರೆ. ಒಬ್ಬರೋ ಇಬ್ಬರೋ ಉಳ್ಕೊಂಡಿರ್ಬೋದು. ಆದರೆ ಮುಂದಿನ ಜನಾಂಗಕ್ಕೆ ತೊಗಲುಗೊಂಬೆ ಆಟ ಅನ್ನೋದೊಂದಿತ್ತು ನಮ್ಮ ಕಾಲದಲ್ಲಿ ಅನ್ನೋದನ್ನ ತೋರಿಸ್ಲಿಕ್ಕಾಗಿ ಇವರು ಇದನ್ನ ಬಹಳ ಸೊಗಸಾಗಿ ಸಂರಕ್ಷಣೆ ಮಾಡಿದ್ದಾರೆ. ಇದು ಮೇಕೆಯ ಚರ್ಮದಿಂದ ಮಾಡಿದಂಥ ತೊಗಲುಗೊಂಬೆ ಅಂತ ಇವರು ಇದನ್ನು ಅಭಿಪ್ರಾಯ ಪಟ್ಟಿದ್ದಾರೆ. ಇದ್ರ ಉಪಯೋಗಿಸಿದಂಥ ಎಲ್ಲ ಬಣ್ಣಗಳು ನೈಸರ್ಗಿಕ ಬಣ್ಣಗಳಾಗಿವೆ. ಅವತ್ತು ಒಬ್ಬ ಕಲಾವಿದ ಎಷ್ಟೆಲ್ಲ ಕಷ್ಟಪಟ್ಟು ಅವನು ಜೀವನ ಮಾಡ್ತಾ ಇದ್ದ. ಕಲೆಯ ಹುಚ್ಚಿಗೆ ಬಿದ್ದರೆ ಅದು ಎಲ್ಲೆಲ್ಲೋ ನಮ್ಮನ್ನು ಕರ್ಕೊಂಡು ಹೋಗುತ್ತೆ, ಏನೆಲ್ಲ ನಮ್ಮ ಕೈಯಲ್ಲಿ ಮಾಡಿಸುತ್ತೆ. ಅದರ ಒಂದು ಉದಾಹರಣೆ ಇದು. ನೋಡ್ತಾ ಇದ್ದೀರಲ್ಲ, ತೊಗಲುಗೊಂಬೆ ಆಟದ ತೊಗಲು, ತೊಗಲು ಅಂದರೆ ಚರ್ಮ ಕಣ್ರಿ, ತೊಗಲು ಅಂದರೆ ಚರ್ಮ. ಸೊ ಆ ಚರ್ಮಗಳನ್ನು ನೀವು ನೋಡ್ಬೋದು. ಇದು ಮೇಕೆಯ ಚರ್ಮ. ಇಲ್ಲಿ ಒಂದು ಯಾವುದಾದ್ರೂ ಒಂದು ರಾಕ್ಷಸಂದಿದ್ದಿದ್ರೆ ಅದು ಕೋಣನ ಚರ್ಮ. ಕೋಣನ ಚರ್ಮವನ್ನು ಸುಲಿದು ಅದನ್ನು ಒಣಗಿ ಹಾಕಿ ಹದ ಮಾಡಿ ಬಡಿದು ಅದರಲ್ಲಿದ್ದಂಥ ರಕ್ತ ಮಾಂಸಗಳನ್ನೆಲ್ಲ ತೆಗೆದು ಅದನ್ನು ಒಂದು ಹಾಳೆಯನ್ನಾಗಿ ಪರಿವರ್ತಿಸಿ ಅದಕ್ಕೆ ಅವನು ಗೊಂಬೆಯನ್ನಾಗಿ ತುಂಬಿ ಗೊಂಬೆಯಕ್ಕೆ ಅಂಟಿಸಿ ಅದಕ್ಕೆ ನೈಸರ್ಗಿಕ ಬಣ್ಣಗಳನ್ನು ಬಳಿದು ಅದನ್ನು ಅವನು ತನ್ನ ತೊಗಲಾಗಿ ಉಪಯೋಗಿಸ್ಕೊತಾ ಇದ್ದ. ನೋಡ್ರಿ, ಈಗ ಅದೆಲ್ಲ ಕನಸಾಗಿ ಹೋಯ್ತು ಅಲ್ವಾ? ಈಗ ಉಳ್ಕೊಂಡಿರೋದಿಷ್ಟೇ. ನೋಡಿ, ಆನಂದಿಸಿ.
Yeah. So when we received this object, we have received it like this. It was completely darkened, and the upper layer, the varnish layer, was darkened. And actually Anamika is the one who's working on it. And after cleaning the varnish layer, the colors has been saturated, the color has been came off. So this is a Tirupati style painting. It is in between the Mysore style painting and Tanjore style painting. So Mysore style painting has a lot of layers of paper stuck together, and on top of that, the ornamentation and paint layer has been put. Now in Tanjore style painting, the work was done on wood, but a lot of bold ornamentation was there. Now this is somewhere in between where the ornamentation is subtle, but the work is done on wood.
Here, there are few challenges that we have come across. For example, in this gold layer, the black line has been put on this and varnish layer on top of it. So what happened is, when we were removing the varnish layer, the black was coming off. So what Anamika has done is remove the varnish layer in such a way that no artificial, nothing has been lost, like all the layers are intact. And when we do the retouching of it, we will make sure that our work will be different from the original work. So there will be a layer between our work and a buffer layer between the, to keep the object as authentic as possible.
Original.
So this is the Tirupati style.
How old is this?
We cannot say at this point because we are still analyzing it. We need to study the techniques as well as the pigments are in this painting. Here we have used FORS technique, which suggests that this blue color is ultramarine blue. And while we will do the further analysis, then we can say the exact date to it.
Thank you.
You're welcome.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ವೆಂಕಟೇಶ್ವರನ ಒಂದು ಚಿತ್ರ. ಇದನ್ನ ಚಿತ್ರ ಮತ್ತು ಪ್ರತಿಮೆ ಎರಡರ ಮಧ್ಯ ಅಂತ ಹೇಳ್ಬೋದು. ಎಕ್ಸ್ಪರ್ಟ್ಸ್ ಹೇಳಿದಾಗೆ ಇದು ಮೈಸೂರು ಶೈಲಿಯ ಮತ್ತು ತಂಜಾವೂರು ಶೈಲಿಯ ಮಿಶ್ರಣದಿಂದ ಮಾಡಿದಂಥ ಪ್ರತಿಮೆಯೂ ಹೌದಾದ, ಚಿತ್ರವೂ ಹೌದಾದ ಒಂದು ಮಧ್ಯದಲ್ಲಿರ್ತಕ್ಕಂಥ ಒಂದು ಕೃತಿ. ಇದ್ರ ಮೇಲೆ ನೀವು ನೋಡಿದಿರಲ್ಲ, ಅದು ಸಂಪೂರ್ಣ ಬಂಗಾರದಿಂದ ಮಾಡಿದ್ದು. ಇದು ಅಜಮಾಸು ಕೃಷ್ಣದೇವರಾಯನ ಕಾಲವಾದ ಮೇಲೆ ಬಂದಿದೆ. ಯಾಕೆ ಅಂತಂದ್ರೆ ತಿರುಪತಿಯನ್ನು ಸಮೃದ್ಧಗೊಳಿಸಿದವನು ಕೃಷ್ಣದೇವರಾಯ. 1600 ಆನೆಗಳ ಮೇಲೆ ಸಂಪತ್ತನ್ನ ವಿಜಯನಗರದಿಂದ ತಿರುಪತಿಗೆ ಕಳಿಸಿ ತಿಮ್ಮಪ್ಪನನ್ನ ಶ್ರೀ ನಿವಾಸ ಅಂತ ಮಾಡಿದವನೇ ಕೃಷ್ಣದೇವರಾಯ. ಸೊ ಕೃಷ್ಣದೇವರಾಯನ ಕಾಲದ್ದು ಆಗಿದ್ದಿರಬಹುದು, ಅದರ ನಂತರ ಕಾಲದ್ದಾಗಿರಬಹುದು. ವೀರ ವೆಂಕಟಪತಿ ರಾಯರು, ಹಳೆಯ ರಾಮರಾಯರು ಎಲ್ಲರೂ ಅಪಾರವಾದಂಥ ಸೇವೆ, ತಿರುಮಲ ರಾಯರು ಎಲ್ಲರೂ ಅಪಾರವಾದಂಥ ಸೇವೆಯನ್ನು ತಿರುಪತಿಗೆ ಮಾಡಿರಲಾಗಿ ಅವರ ಯಾರದ್ದೋ ಒಬ್ಬರ ಕಾಲದಲ್ಲಿ ಆಗಿದ್ದಿರಬಹುದಾದಂಥ ಅನನ್ಯವಾದಂಥ ಕೃತಿಯನ್ನ ಈ ತಂಡ ರಕ್ಷಣೆ ಮಾಡಿದೆ. ನೋಡ್ರಿ ನೋಡ್ರಿ, ಇದನ್ನೆಲ್ಲ ಬಂದು ನೀವು ನೋಡ್ಬೇಕು. ನೀವು ಇನ್ನೊಂದು 2 ವರ್ಷ ಕಾದ್ರೆ ಇವೆಲ್ಲ ನಿಮಗೆ ಸಾರ್ವಜನಿಕರಿಗಾಗಿ ಇದು ತೆರೆಯಲ್ಪಡುತ್ತದೆ. ಇದು ಹೇಗಿತ್ತು ಮುಂಚೆ ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ. ಇಲ್ಲಿ ಹೇಗಿತ್ತು, ಇವರು ಇದನ್ನ ಹೇಗೆ ಮಾಡಿ ಎಲ್ಲಿಗೆ ತಂದು ನಿಲ್ಲಿಸಿದ್ದಾರೆ ಅಂತ. ಇದರ ನಿಜವಾದ ಸರಿಯಾದ ವೇಳಾಪಟ್ಟಿ ಏನಂದ್ರೆ ಯಾವ ಕಾಲಮಾನದಲ್ಲಿ ಇದು ತಯಾರಾಯಿತು ಅಂತ ಎಕ್ಸ್ಪರ್ಟ್ಸ್ ಇನ್ನು ಕೆಲವೇ ದಿನಗಳಲ್ಲಿ ನಮಗೆ ತಿಳಿಸಲಿದ್ದಾರೆ. ಆದರೆ ಅದನ್ನು ನಾವು ಮುಟ್ಟಂಗಿಲ್ಲ ರೀ. ಮುಟ್ಬಿಟ್ಟಿದ್ರೆ ಒಂಚೂರು ಕೈಗೆ ಬಂಗಾರ ಅಂಟ್ಕೊಂಡ್ಬಿಡ್ಬೋದಾಯ್ತೇನೋ ಅಂತ ನನಗೆ ಆಸೆ. ಬಂಗಾರದ ತಿರುಪತಿಯನ್ನು, ತಿರುಮಲನನ್ನು ನೋಡಿ ಆನಂದಿಸುವ ಭಾಗ್ಯ ನಿಮ್ಮದು. ನೋಡಿ ಸ್ನೇಹಿತರೆ, ಬಾಗಿಲಿನ ವೈಭವ. ಅರಮನೆ ಅಂತ ಅದಕ್ಕೆ ಹೇಳೋದು, ಗೊತ್ತಾಯ್ತಾ? ಮನೆ ಅಲ್ಲ, ಅರಮನೆ. ಬನ್ನಿ.
ಇವರು ಚೇತನ್, ಇದನ್ನೆಲ್ಲ ಸಂರಕ್ಷಣೆ ಮಾಡುವಂಥ ತಂಡದಲ್ಲಿದ್ದಾರೆ. ಬಾಬಾ ಸಾಹೇಬರ ಕನಸಿನ ಕೂಸಾದಂಥ ಭಾರತದ ಸಂವಿಧಾನ ಮೊದಲ ಪ್ರತಿ, ಮೂಲ ಪ್ರತಿ ನಮ್ಮ ಸಂಸತ್ ಭವನದಲ್ಲಿದೆ. ಮೊದಲ ಪ್ರತಿಯನ್ನು ನೋಡ್ತಾ ಇದ್ದಾರೆ. ಚೇತನ್, ಸ್ವಲ್ಪ ಓಪನ್ ಮಾಡಿ ತೋರಿಸಿಪ್ಪ ಇದನ್ನ. ಅವ್ರು ಮಾತ್ರ ಇದು ಮುಟ್ಟಕ್ಕಾಗೋದು, ನಾವು ಮುಟ್ಟೋ ಹಾಗಿಲ್ಲ. ಯಾಕೆಂತಂದ್ರೆ ಅತ್ಯಂತ ಪುರಾತನವಾದಂಥದ್ದು, ರಚನೆಯಾದ ಕಾಲದಲ್ಲಿ ಇವನ್ನ ತಯಾರಿಸಿದಂಥದ್ದು. ಅದರ ಕಾಪಿ ಇಲ್ಲಿದೆ ನೋಡಿ. ಬಾಬಾ ಸಾಹೇಬರ ಹಸ್ತಾಕ್ಷರವನ್ನು, ಜವಾಹರ್ಲಾಲ್ ನೆಹರು ಅವರ ಹಸ್ತಾಕ್ಷರವನ್ನು ಸಹ ನಾವಿಲ್ಲಿ ಕಾಣ್ಬೋದು ನೋಡಿ ಇಲ್ಲಿ. ನೆಹರು ಅವರ ಹಸ್ತಾಕ್ಷರ, ಬಾಬಾ ಸಾಹೇಬರ ಹಸ್ತಾಕ್ಷರವನ್ನು ನೋಡಿ ನೀವು ಧನ್ಯರಾಗಿ. ಇದನ್ನೆಲ್ಲ ನೋಡುವಂಥ ಅವಕಾಶ ನಿಮಗೆ ಜಯಲಕ್ಷ್ಮಿ ವಿಲಾಸ ಅರಮನೆ ಒಳಗಿರ್ತಕ್ಕಂಥ ಅಭೂತಪೂರ್ವ ಸಂಗ್ರಹಾಲಯದಲ್ಲಿ ನಿಮ್ಗೆ ಸಿಗುತ್ತೆ. ಅದು ಯಾವಾಗ ಬರಬೇಕು ಅಂತ ನಾನು ನಿಮ್ಗೆ ಹೇಳ್ತೀನಿ. ಬನ್ನಿ, ಮುಂದಕ್ಕೆ ಹೋಗೋಣ.